ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್.
ಮಾನ್ಯ ಸಿದ್ದರಾಮಯ್ಯನವರೇ, ನಾನೊಂದು ಲೋನ್ ಮಾಡಿ ಹೊಸ ಕಾರ್ ತಗೊಂಡಿದ್ದೇನೆ. ದಯಮಾಡಿ ನೀವು ಕೋರ್ದಘಟ್ಟ ಬಂದ್ ಮಾಡ್ತೀರಾ? ನೋಡಿ ನೋಡಿ ನೋಡಿ, ನೀವು ಕೋರ್ದಘಟ್ಟ ಬಂದ್ ಮಾಡ್ತೀರಾ, ಡಿಜೆ ಬಂದ್ ಮಾಡ್ತೀರಾ, ಮತ್ತೆಂತ ಪೊಯ್ಯ ಸಿಮೆಂಟ್ ಅನ್ನು ಬಂದ್ ಮಾಡ್ತೀರಾ? ಈ ದೊಡ್ಡ ದೊಡ್ಡ ಗುಂಡಿಗಳನ್ನು ಕೂಡ ಒಂದು ಬಂದ್ ಮಾಡಿ ಮಾರ್ರೆ. ನಾವು ಬಂಗದಲ್ಲಿ ಸಾಲ ಮೂಲ ಮಾಡಿ ಕಾರ್ ತೆಗೆದು ಇಂಥ ಗುಂಡಿಗೆ ಬಿದ್ರೆ ಯಾರು? ಒಂದು ರೋಡ್ ಸರಿ ಮಾಡಿ ಮಾರ್ರೆ. ನಮ್ದೊಂದು ಅವಸ್ಥೆ ನೋಡಿ ಹೇಗೆ ಆಗಿದೆ ಅಂತ. ಒಂದು ಸ್ಯಾಕ್ಸನ್ ಮಾಡಿ ದುಡ್ಡೆಲ್ಲ ಯಾರ್ದು ನಮ್ದು ಉಂಟಲ್ಲ ಟ್ಯಾಕ್ಸಿ, ರೋಡ್ ಟ್ಯಾಕ್ಸ್ ಅಂತ ಇಷ್ಟಿಷ್ಟು ಕಟ್ ಮಾಡ್ತೀರಾ? ನೋಡಿ ನೋಡಿ, ಆ ಗಾಡಿ ಹೋಗಿ ನೋಡಿ, ಪಾಪ ನೋಡಿ ಅಲ್ಲಿ. ನೋಡಿ, ನೋಡಿ. ಅಲ್ಲೆಲ್ಲ ಗಾಡಿ ಎಂತ ಮಾಡ್ತಾರೆ ನೋಡಿ. ಧನ್ಯವಾದಗಳು. ದಯಮಾಡಿ ಒಂದು ರೋಡನ್ನು ರಿಪೇರಿ ಮಾಡಿಕೊಟ್ಟು ನಮ್ಮ ಒಂದು ಹೊಸ ಕಾರು ದಯಮಾಡಿ. ಹಾ, ಬನ್ನಿ. ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು.
ತೆತ್ತಿದೊಂಜಿ ಬೋರ್ಡ್ ಇತ್ತಿನೆಟ್ಟಾನು ಮಾರ ಗುಂಡ ಗುಂಡಿಗೆ.